Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ಗೊತ್ತಾಗಿರ್ಬೋದು, ನಾನು ತಮ್ಮನೇಲಿ ಹಾಕಿರೋ ಪ್ರಕಾರ ನಿಮಗೆ ಯಾವ ವಿಡಿಯೋ ಬಗ್ಗೆ, ಒಂದು ನಿಮಿಷ, ಸೊ ನಿಮಗೆ ಯಾವ ವಿಷಯದ ಬಗ್ಗೆ ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಮಗೆ ತುಂಬಾ ಬೇಜಾರಾಗ್ತಿದೆ ಆ ವಿಷಯನ ಶೇರ್ ಮಾಡ್ಕೋಬೇಕಂತ ಹೇಳಿದ್ರೇನೆ. ಯಾಕಂದರೆ ಆ ಥರ ಸಿಚುವೇಶನ್ಸ್, ಆ ಥರ ಪರಿಸ್ಥಿತಿಗಳನ್ನ ನಾವು ಕೂಡ ಕೇಳಿ ಕೇಳಿ ನಮಗೂ ಕೂಡ ಒಂಥರ ಭಯ ಅನ್ನೋ ರೀತಿ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಒಂದು ಸ್ವಲ್ಪ ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು I hope ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಅದನ್ನ ಬಿಟ್ಟರೆ ಏನಿಲ್ಲ, ಜಸ್ಟ್ ನಾನು ಈಗ ತಾನೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಒಂದು ನಿಮಿಷ, ಕ್ಲಿಯರಾಗಿ ಕಾಣಿಸ್ತಾ ಇದೆ. ಓಕೆ, ಏನು ಅನ್ಕೋಬೇಡಿ, ನಾನು ಅಡುಗೆ ರೂಮಲ್ಲೇ ಕುತ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಜಸ್ಟ್ ಈಗ ತಾನೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ, ಅದಾದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋವಂಥದ್ದು, ಅಂದರೆ ಈ ವಿಡಿಯೋನ ನಾನು ಮಾಡ್ತಾ ಇರೋವಂಥದ್ದು. ಸೊ ಫೇಸ್ಬುಕ್ಕಲ್ಲಿ ಆಲ್ಮೋಸ್ಟ್ ನಾವು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇರ್ತೀವಿ, ರೀಲ್ಸ್ ಆಗಿರ್ಬೋದು ಅಥವಾ ಏನಾದರೂ ಬರ್ತಾ ಇರುತ್ತಲ್ವ, ಸೊ ಅದನ್ನು ನೋಡ್ತಾ ಇದ್ದೆ. ಸೊ ಅದು ನೋಡಿದಾಗ ಒಂದಷ್ಟು ನನಗೆ ಗೊತ್ತಾಗಿದ್ನ ಕೇಳ್ಬಿಟ್ಟು ನನಗೆ ಒಂಥರ ಮೈಯೆಲ್ಲ ಜುಮ್ ಅನಿಸ್ತು, ಒಂಥರ ಶಾಕ್ ಅಂತ ಹೇಳ್ಬೋದು. ಏನಂದರೆ ಸುಮನ್ ಟಿವಿ ಅಂತ ಇದೆಯಲ್ಲ, ಸೊ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರ್ಬೋದು, Telugu channel Suman TV famous channel ಅಂತ ಹೇಳ್ಬೋದು. ಸೊ ಆ ಒಂದು ಚಾನಲಲ್ಲಿ ಹಾಗೆ ನ್ಯೂಸಲ್ಲಿ ಕೂಡ ಇದು ಪಬ್ಲಿಷ್ ಆಗ್ತಾನೆ ಇದೆ. ಏನಂತ ಹೇಳಿದ್ರೆ, ಇವಾಗ ಒಂದು 15 ಡೇಸಿಂದ 15 to 20 days ಒಳಗಡೆ ಆಂಧ್ರ ಪ್ರದೇಶದಲ್ಲಿ ಒಂದು 3 ರೇಪ್ ಕೇಸಸ್ ಇದಾಗಿದೆ. ಅದನ್ನು ಕೇಳಿದ್ರೆ ಶಾಕ್ ಆಗುತ್ತೆ. ಯಾಕಂದ್ರೆ ಈಗ ಮೊದಲು ಅಂದರೆ ಸ್ವಲ್ಪ ದಿನಗಳಿಂದ ಇದು ಸ್ವಲ್ಪ ಜಾಸ್ತಿನೇ ಕೇಸಸ್ ಎಲ್ಲ ಕೇಳ್ತಾ ಇದ್ವಿ. ಬಟ್ ಇವಾಗ ಒಂದು ಸ್ವಲ್ಪ ಈ ಮಧ್ಯ ಒಂದು ಟೈಮಲ್ಲಿ ಅದು ಸ್ಟಾಪ್ ಆಗಿತ್ತು. ಬಟ್ ಅದು ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಅದನ್ನ ಕೇಳ್ತಾ ಇದ್ರೇನೆ ಒಂದ್ ರೀತಿ ಭಯ ಆಗ್ತಾ ಇದೆ. ಹೆಣ್ಮಕ್ಳನ್ನ ಹೇಗಪ್ಪ ಕಾಪಾಡ್ಕೊಳೋದು ಅನ್ನೋ ರೀತಿ ಭಯ ಆಗ್ತಾ ಇತ್ತು. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಾದ್ರೂ ಕೂಡ ಸ್ವಲ್ಪ ಭಯ ಅನ್ನೋದು ಇರ್ತಾ ಇತ್ತು. ಸೊ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಹೇಗೆ ಏನು ಅನ್ನೋದು. ಅದಾದ್ಮೇಲೆ ಒಂದ್ ಸ್ವಲ್ಪ ಏನಂದ್ರೆ ವಯಸ್ಸಾದಂತ, ಅಂದ್ರೆ ವಯಸ್ಸು ಇವಾಗ ಒಂದು 16, ಒಂದು 14 ಇಲ್ಲ ಆ ಏಜಲ್ಲಿ ಇರುವಂತ ಮಕ್ಕಳನ್ನ, ಅಯ್ಯಪ್ಪ ಇವಾಗ ಮಕ್ಕಳು ಒಂದು ಏಜಿಗೆ ಬರ್ತಾ ಇದ್ದಾರೆ, ಅವ್ರನ್ನ ಹೇಗೆ ಕಾಪಾಡ್ಕೊಳೋದಂತ ಸ್ವಲ್ಪ ಭಯ ಆಗ್ತಾ ಇತ್ತಲ್ವಾ. ಇವಾಗ ಅದು ಫುಲ್ ಉಲ್ಟಾ ಆಗಿದೆ. ಏನಂದ್ರೆ ಹುಡ್ದಾಗ್ನಿಂದಾನು ಕೂಡ ಮಕ್ಕಳನ್ನ ಮದ್ವೆ ಆಗೋರ್ಗು ಅಂಡ್ ಅಲ್ಲಿ ಮದ್ವೆ ಆಗೋರ್ಗು ಅಂತೂ ನಮ್ಮ ಪೇರೆಂಟ್ಸ್ ಜವಾಬ್ದಾರಿ ಅಲ್ವಾ. ಸೊ ಪೇರೆಂಟ್ಸ್ ಹೇಗೆ ಮಕ್ಕಳನ್ನ ಕಾಪಾಡ್ಕೊಳೋದು ಅನ್ನೋದೇ ಒಂದು ದೊಡ್ಡ ಒಂದು ಟಾಸ್ಕ್ ಅನ್ನೋದ್ಕಿಂತ ಒಂದು ದೊಡ್ಡ ಸಾಹಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ರೀತಿ ಕೇಸಸ್ ಇವಾಗ ಇವಾಗ ನಾವು ಕೇಳ್ತಾ ಇದೀವಿ. ಸೊ ಹಂಗಾಗಿ ನನ್ಗೂ ಕೂಡ ಒಂಥರ ಬೇಜಾರಾಗ್ತಾ ಇದೆ, ಮಕ್ಕಳನ್ನ ಹೇಗಪ್ಪ ಕಾಪಾಡ್ಕೊಳೋದು, ನಮ್ಮ ಒಂದು ಯುವ ಪೀಳಿಗೆ ಆಗಿರ್ಬೋದು ಅಥವಾ ನಮ್ಮ ಒಂದು ಜನ್ರೇಷನ್ ಯಾವ ಕಡೆ ಹೋಗ್ತಾ ಇದೆ, ಯಾವ ಕಡೆ ಚೇಂಜಸ್ನ ತಗೋತಾ ಇದ್ದಾರೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಕ್ಕಳನ್ನ ಹೇಗ್ ನಾವು ಕಾಪಾಡ್ಕೊಳ್ಳೋದು ಅಂತಾನು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಯಾರ ಮೇಲೆ ಬಿಲೀವ್ ಮಾಡೋದು, ಯಾರನ್ನ ನಂಬೋದು, ಸೊ ಯಾರ ಮೇಲೆ ನಂಬಿಕೆ ಇಟ್ಟು ಮಕ್ಕಳನ್ನ ಅವ್ರ ಹತ್ರ ಬಿಟ್ಟು ಹೋಗೋದು ಅನ್ನೋದು ಕೂಡ ಭಯ ಆಗ್ತಾ ಇದೆ. ಯಾಕಂದ್ರೆ ಆ ಥರ ಕೇಸಸ್ ಇವಾಗ ಆಗ್ತಾ ಇದೆ. ನನಗೆ ಗೊತ್ತಾಗಿದ್ದು ಇವಾಗ 2 ಕೇಸು, ಆಲ್ರೆಡಿ 3 ಕೇಸು ಈ ಒಂದು 20 ಡೇಸ್ ಒಳಗಡೆನೆ ಆಗಿದೆ ಅಂತಲೂ ಕೂಡ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಮಾಡೋದಕ್ಕೆ ಕಾರಣ, ಒಂದು ಕೇಸ್ ಬಂದ್ಬಿಟ್ಟು ಒಂದು ಸ್ಕೂಲ್ ಸ್ಟೂಡೆಂಟ್ಸ್, ಒಂದು 7 ಏನೋ 10 ಇಯರ್ಸ್ ಮಗು ಅಷ್ಟೇ. ಸೊ ಮಗು ಅಂತಾನೆ ಅಲ್ವಾ ಇನ್ಕ್ಲೂಡ್ ಆಗೋದು. ಸೊ ಆ ಏಜಲ್ಲಿರೋಂಥ ಮಗುನ ಮಕ್ಕಳೇ, ಸೊ 3 ಜನ ಮಕ್ಕಳು ಆ ಮಗು ಮೇಲೆ ಅತ್ಯಾಚಾರ ಮಾಡಿಬಿಟ್ಟು, ಅದು ಆ ಪೇರೆಂಟ್ಸ್, ಆ 3 ಜನ ಮಕ್ಕಳು ಏನು ಗಂಡು ಮಕ್ಳಿದಾರೋ ಅವರು ಕೂಡ ಚಿಕ್ಕೋರೆ, ಏನು ದೊಡ್ಡ ಏಜ್ ಅಲ್ಲ, ಅವ್ರೇನು ಫುಲ್ಲು ಏನೋ 18th ಇಲ್ಲ 20 ಏಜ್ ಅವರಲ್ಲ, ಅವರು 12, 14, 15 ಏಜ್ ಒಳಗಡೆ ಇರೋಂಥ ಮಕ್ಕಳು. ಸೊ ಅವರು ಅದು ಆ ರೀತಿ ಮಾಡಿರೋಂಥದ್ದು ಆ ಪೇರೆಂಟ್ಸಿಗೆ, ಅಂದರೆ 3 ಜನ ಮಕ್ಕಳು ಏನಿದ್ದಾರೆ, 3 ಜನ ಒಂದೇ ತಾಯಿ ಮಕ್ಕಳು. ಸೊ ಅವರು ಆ ಪೇರೆಂಟ್ಸಿಗೆ ಗೊತ್ತಾದ್ಮೇಲೆ ಆ ಹುಡುಗಿನ ಅವ್ರು ಏನು ಮಾಡಿದ್ದಾರೆ ಅಂದರೆ, ಸೊ ಆ ಹುಡುಗಿನ ಏನೋ ತೊಗೊಂಡು ಹೊಡೆದ್ಬಿಟ್ಟು ಸಾಯಿಸಿ ಅದನ್ನ ತೊಗೊಂಡು ಹೋಗ್ಬಿಟ್ಟು ಎಲ್ಲೋ ಬಿಸಾಕಿದ್ದಾರೆ. ಸೊ ನೀರಲ್ಲೇನೋ ಬಿಸಾಕಿದ್ದಾರೆ ಅಂತ ಅದು ಒಂದು ಇನ್ಫಾರ್ಮೇಶನ್ ಸಿಕ್ತು. ಸೊ ಏನಕ್ಕೆ ಆ ಥರ ಮಾಡಬೇಕು? ಮಾಡಿರೋ ಮಕ್ಕಳು ತಪ್ಪಂತ ಗೊತ್ತಿದ್ದೆ ಅಲ್ವಾ? ಸೊ ತಪ್ಪಂತ ಗೊತ್ತಾದ್ಮೇಲೆ ಶಿಕ್ಷೆ ಕೊಡಬೇಕು. ಆ ಮಕ್ಳಿಗೆ ಶಿಕ್ಷೆ ಕೊಡೋದು ಬಿಟ್ಟು ನೋವು ಅನುಭವಿಸಿರೋ ಮಗುಗೆ ಮತ್ತೆ ಶಿಕ್ಷೆ ಕೊಟ್ಬಿಟ್ಟು ಅದನ್ನ ಸಾಯಿಸ್ಬಿಟ್ಟು ತನ್ನ ಮಕ್ಕಳ 3 ಜನ ಮಕ್ಕಳು ಏನ್ ಗನಂದಾರಿ ಕೆಲಸ ಮಾಡಿದಾರೆ ಅಂತ ಅವ್ರು ಉಳಿಸ್ಕೊಳಕ್ ಹೋಗಿ ಆ ಮಗುನ ಸಾಯಿಸಿದ್ರು ಗೊತ್ತಾಗ್ತಾ ಇಲ್ಲ. ಸೊ ಅದು ಒಂದು. ನೆಕ್ಸ್ಟ್ ಇನ್ನೊಂದು ಕೇಸ್ ಕೇಳಿದ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ, ಕಣ್ಣೀರ್ ಸಮೇತಕ್ಕೆ ಬರುತ್ತೆ, ಆ ತರ ಆಗುತ್ತೆ. ಏನಂದ್ರೆ 5 months baby ಮೇಲೆ ಕೂಡ ರೇಪ್ ಕೇಸ್ ಅಟೆಂಪ್ಟ್ ಮಾಡಿದ್ದಾರೆ. ಸೊ ಅತ್ಯಾಚಾರ ಮಾಡಿದ್ದಾರೆ. ಏನಿದು ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಇದು ನಿಜನ ಸುಳ್ಳು ಅಂತಾನೂ ಕೂಡ ಒಂಥರ ಭಯ ಅನ್ಸುತ್ತೆ. ಅದನ್ನ ಕೇಳಿದಾಗ ಎಲ್ರಿಗೂ ಕೂಡ ಅದೇ ಅನ್ಸುತ್ತೆ, ಬಟ್ ಅದು ನಿಜವಾಗ್ಲೂ ಅದು ನಿಜಾನೇ. ಯಾಕಂದ್ರೆ ಪೊಲೀಸ್ ಕೇಸ್ ಆಗಿದೆ, ಹಾಗೆ ಎಲ್ಲಾ ನ್ಯೂಸ್ ಚಾನಲ್ಸ್ ಕೂಡ ಬರ್ತಾ ಇದೆ. ಮತ್ತೆ ಇನ್ನೊಂದು ಏನಂದ್ರೆ ನಮ್ ಸುಮನ್ ಟಿವಿ ಅಂತ ನೀವು ಬೇಕಾದ್ರೆ ಹೋಗಿ ಸರ್ಚ್ ಮಾಡ್ಬೋದು FB ಅಲ್ಲಿ. ಸೊ ಸುಮನ್ ಟಿವಿಲಿ ಕೂಡ ಅದನ್ನ ಹಾಕ್ತಾ ಇದ್ದಾರೆ. ಅಂಡ್ ಎಲ್ಲ ಪೊಲೀಸ್ನವರಾಗಿರ್ಬೋದು ಅಥವಾ ಮಹಿಳಾ ಮಕ್ಕಳ ರಕ್ಷಣೆಯವರು ಇರ್ತಾರಲ್ವ, ಸೊ ಅವರಾಗಿರ್ಬೋದು, ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಯಾಕಂದ್ರೆ 5 months baby ಮೇಲೆ ರೇಪ್ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಮಗುನ ನಾವು ದೇವ್ರ ರೂಪದಲ್ಲಿ ನೋಡ್ತೀವಿ, ಆ ಪುಟ್ಟ ಮಗುನ. ಸೊ ಅಂತ ಮಗು ಮೇಲೆ ಅವ್ರು ಅತ್ಯಾಚಾರ ಮಾಡಿದಾರೆ ಅಂತಂದೆಲ್ಲ ನಮ್ಗೆ ಹೇಳ್ಬೇಕಾದ್ರೇನೆ ನಮ್ಗೆ ಮೈ ಜುಮ್ ಅನ್ನತ್ತೆ. ಆದ್ರೆ ಆ ಪ್ಲೇಸಲ್ಲಿರುವಂಥವ್ರಿಗೆ ಎಷ್ಟು ಅನುಭವಿಸಿರ್ಬೋದಲ್ವಾ, ಸೊ ಆ ತಾಯಿ ಎಷ್ಟು ಅನುಭವಿಸಿರ್ಬೋದು, ಆ ಮಗುವಿನ ತಾಯಿ. ಸೊ ಅದು ಏನಾಗಿದೆ ಅಂತ ಹೇಳಿದ್ರೆ, ಒಂದೇ ಮನೆಯವರು, ಆ ಮಗುಗೆ ವರ್ಷೆ ಅವರು ಚಿಕ್ಕಪ್ಪ ಆಗ್ಬೇಕಂದ್ರೆ ಇವಾಗ ಅಣ್ಣ ತಮ್ಮನ ಮಕ್ಳು ಇರ್ತಾರಲ್ವ, ಸೊ ಹಾಗೆ ಅವ್ರು ವರ್ಷೆಯಲ್ಲಿ ಚಿಕ್ಕಪ್ಪ ಆಗ್ಬೇಕು. ಅವ್ರ ಏಜ್ ಬಂದ್ಬಿಟ್ಟು 40 ಏಜ್. ಸೊ 40 ವರ್ಷದವ್ರಿಗೆ ಅವ್ರು ಏನ್ ಮಾಡ್ತಾ ಇದ್ದೀನಿ ಅನ್ನೋದು ಅರಿವಿರಲ್ವಾ. ಸೊ 40 ವರ್ಷದವರು ಆ 5 ತಿಂಗಳ ಮಗು ಮೇಲೆ ರೇಪ್ ಕೇಸ್ ಅಟೆಂಪ್ಟ್ ಮಾಡ್ತಾರೆ. ಸೊ ಅದನ್ನ ಕೇಳಿದಾದ್ಮೇಲೆ ಅದೇನಾಗಿದೆ ಅಂದ್ರೆ ಆ ತೊಟ್ಲಲ್ಲಿ ಮಗುನ ಹಾಕ್ಬಿಟ್ಟು ಏನಂದ್ರೆ ಆ ತಾಯಿ ಬಂದ್ಬಿಟ್ಟು ಒಳಗಡೆ ಮನೆ ಒಳಗಡೆನೋ ಹೊರಗಡೆ ಸ್ವಲ್ಪ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ನ್ ಬಂದ್ಬಿಟ್ಟು ಮನೆ ಒಳಗಡೆ ಇರ್ತಾನೆ. ಫಸ್ಟ್ ಏನ್ ಮಾಡಿದಾನಂದ್ರೆ ಅವ್ರ ಅಕ್ಕ, ಆ ಮಗುವಿನ ಅಕ್ಕ 6 ವರ್ಷನೋ 7 ವರ್ಷದ ಮಗು ಅಂತೆ. ಸೊ ಆ ಮಗು ಮೇಲೆ ಅವನು ಏನಂತಾರೆ ಅದ ಅತ್ಯಾಚಾರ ಮಾಡೋದಕ್ಕೆ ಟ್ರೈ ಮಾಡಿದಾನೆ. ಬಟ್ ಆ ಮಗು ಏನ್ ಮಾಡಿದೆ ಅಂದ್ರೆ ಬಿಡಿಸ್ಕೊಂಡು ಹೋಗ್ಬಿಟ್ಟಿದೆ, ಎಸ್ಕೇಪ್ ಆಗ್ಬಿಟ್ಟಿದೆ. ಅದಾದ್ಮೇಲೆ ಅವನಿಗೆ ಸಿಕ್ಕಿರೋದು ಈ ಪಾಪು. ಸೊ ಈ ಪಾಪು ಬಂದ್ಬಿಟ್ಟು ತೊಟ್ಲಲ್ಲಿ ಮಲಗಿಸಿದ್ದಾರೆ. ಆ ಮಗುಗೆ ಆ ತರ ಮಾಡಿದಾನಲ್ವಾ, ಸೊ ಆ ಮಗು ಎಲ್ಲ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕಿರ್ಚಿದಾದ್ಮೇಲೆ ಆ ತಾಯಿ ಹೊರಗಡೆ ಇರೋಳು ಒಳಗಡೆ ಹೊಡ್ ಬಂದು ಏನಾಯ್ತು ಏನಾಯ್ತು ಅಂತಂದು ಕೇಳೋಷ್ಟ್ರಲ್ಲಿ ಮಗು ತುಂಬಾನೇ ಅಂದ್ರೆ ಅಳ್ತಾ ಇದೆ. ಸೊ ಅವಾಗ ಅವ್ನು ಏನ್ ನಿಂತಿದ್ದಾನೋ ಅವ್ನು ಓಡೋಗೋಕೆ ಟ್ರೈ ಮಾಡಿದಾನೆ, ಓಡೋಗಿದ್ದಾನೆ. ಬಟ್ ಅವು ಓಡೋಗೋ ತರ ಟ್ರೈ ಮಾಡ್ದಾಗ್ಲೇನೆ ಅವ್ರ ಅಮ್ಮ ಏನ್ ಮಾಡಿದಾರೆ, ಕೈಯಲ್ಲಿರೋದನ್ನ ತಗೊಂಡು ಸರ್ಯಾಗಿ ಕೊಟ್ಬಿಟ್ಟಿದ್ದಾಳೆ ಅವನಿಗೆ. ನಮ್ಮಂತರಾಗಿದ್ರೆ ನಿಜವಾಗ್ಲೂ ಅವ್ನು ಏನ್ ಮಾಡ್ತಿದ್ವು ಗೊತ್ತಿಲ್ಲ. ಸದ್ಯ ಆ ಯಮ್ಮ ಹೊಡೆದಿದ್ದಾಳೆ, ಹೊಡೆದಿದ್ದಾದ್ಮೇಲೆ ಅವ್ನು ಅಲ್ಲೇ ಬಿದ್ದಿದ್ದಾನೇನೋ ಗೊತ್ತಿಲ್ಲ, ಅದು ಒಂದು ನಂಗೆ ಕ್ಲಿಯರಾಗಿ ಗೊತ್ತಿಲ್ಲ. ಸೊ ಅದಾದ್ಮೇಲೆ ಏನಾಗಿದೆ ಅಂದ್ರೆ ಆ ಮಗುನ ಎತ್ಕೊಂಡ್ಮೇಲೆ ಆ ಮಗು ಫುಲ್ ಬ್ಲಡ್ ಬರ್ತಾ ಇದೆ. ಸೊ ಯೂರಿನ್ ಏನ್ ಪಾಸ್ ಮಾಡ್ತಾರೋ ಸೊ ಆ ಪ್ಲೇಸಿಂದ ಬ್ಲಡ್ ಬರ್ತಾ ಇದೆ. ಅದ್ ನೋಡಿದ ತಕ್ಷಣ ಮಗು ಅವ್ರ ಅಮ್ಮಂಗೆ ಶಾಕ್ ಆಗ್ಬಿಟ್ಟಿದೆ, ಮಗು ಏನ್ ಈ ತರ ಮಾಡ್ತಾ ಇದೆ, ಮಗುಗೆ ಏನಾಗಿದೆ ಅಂತಾನೆ ಅರ್ಥ ಆಗ್ಲಿಲ್ಲ. ಅದಾದ್ಮೇಲೆ ಅವಳಿಗೆ ಬೇಗ ಫ್ಲಾಶ್ ಆಗಿದ್ದು. ಆಮೇಲೆ ಇಮಿಡಿಯೇಟ್ಲಿ ಅವನು ಮಗುನ ಎತ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಸೇರಿಸಿದ್ಮೇಲೆ ಮಹಿಳಾ ರಕ್ಷಣಾ ವೇದಿಕೆಯವ್ರಿಗೆ, ಪೊಲೀಸ್ನವ್ರಿಗೆ ಮತ್ತೆ ಮೀಡಿಯಾದವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿದ್ರು. ಸೊ ಅವ್ರು ಮಾಡಿದ್ದು ನಿಜವಾಗ್ಲೂ ಒಳ್ಳೆಯದೇ, ಅಂದ್ರೆ ಈ ತರ ಇನ್ಫಾರ್ಮ್ ಮಾಡಿದ್ದೆ. ಯಾಕಂದ್ರೆ ಇನ್ನೊಂದು ಮಗುಗೂ ಕೂಡ ಆ ತರ ಅವ್ರೇನಾದ್ರೂ ಓಕೆ ನಮ್ ಸಂಬಂಧಿಕರೆಲ್ಲ ಹಾಗೆ ಏನಾದ್ರು ಅನ್ಕೊಂಡ್ ಬಿಟ್ಟಿದ್ರೆ, ಮೀಡಿಯಾದವ್ರಿಗೆ ಏನು ಹೇಳಿಲ್ದಂಗೆ ಏನೋ ನಾಲ್ಕೇಟು ಹೊಡೆದ್ ಬಿಟ್ಟಿದ್ರೆ ಅದ್ ನಿಜವಾಗ್ಲೂ ತುಂಬಾನೇ ಅವ್ನು ಯಾರ್ಯಾರ ಮೇಲೆ ಅಟೆಂಪ್ಟ್ ಮಾಡ್ತಾ ಇದ್ರು ಗೊತ್ತಿಲ್ಲ ಹೊರಗಡೆ ಇದ್ದಿದ್ರೆ. ಇವಾಗ ಅವನನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿದ್ದಾರೆ. ಅದಾದ್ಮೇಲೆ ಆ ಮಗು, ಆ ಅಕ್ಕ ಏನು 6 ವರ್ಷದ ಮಗು ತಪ್ಪಿಸ್ಕೊಂಡು ಹೋಗಿತ್ತು, ಆ ಮಗು ಬಂದು ಹೇಳಿದ್ಮೇಲೆ ಗೊತ್ತಾಯ್ತು. ಸೊ ಫಸ್ಟು ಆ ಮಗು ಮೇಲೆ ಅಟೆಂಪ್ಟ್ ಮಾಡೋಕೆ ಹೋಗಿದ್ದಾನೆ, ಆ ಮಗು ತಪ್ಪಿಸ್ಕೊಂಡು ಹೋದ್ಮೇಲೆ ಈ ಪಾಪು ಮೇಲೆ ಈ ತರ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಅದನ್ನೆಲ್ಲ ಕೇಳಿದಾಗ ನಿಜವಾಗ್ಲೂ ಕಣ್ಣೀರೇ ಬರುತ್ತೆ. ಯಾಕಂದ್ರೆ ಆ ಸಣ್ಣ ಮಕ್ಕಳನ್ನ ನಾವ್ ಏನ್ ಅನ್ಕೋತೀವಿ ಅಂದ್ರೆ ದೇವ್ರ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ ನಾವು ಚಿಕ್ಕ ಮಕ್ಕಳನ್ನ. ಅಂತ ಚಿಕ್ಕ ಮಕ್ಕಳ ಮೇಲೆ ಈ ರೀತಿ ಅಟೆಂಪ್ಟ್ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಒಂದು ಪೀಳಿಗೆ ಆಗಿರ್ಬೋದು, ಇವಾಗಿನ ಕಾಲ, ಇವಾಗಿನ ಇದು ಯಾವ ಕಡೆ ಹೋಗ್ತಾ ಇದೆ ಅಂತಾನೆ ಅರ್ಥ ಆಗ್ತಿಲ್ಲ. ಮಕ್ಕಳನ್ನ ಯಾವ ರೀತಿ ಸೇಫ್ ಮಾಡ್ಕೋಬೇಕು, ಯಾವ ರೀತಿ ನಾವು ಅವ್ರನ್ನ ಜಾಗೃತೆ ವಹಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಮನೆಯವರೇ ಈ ರೀತಿ ಮಾಡಿದಾಗ ಸೊ ಅವ್ನ್ ಬೇರೆಯವನಲ್ಲ, ಹೊರಗಡೆ ಇರೋನಲ್ಲ, ಸೊ ಮನೆಯವನು. ಸೊ ಮನೆಯವನ ಹಾಗೆ ಮಗು ಮೇಲೆ ಅತ್ಯಾಚಾರ ಮಾಡಿದಾಗ ವರ್ಷದಲ್ಲಿ ತಂದೆ, ಚಿಕ್ಕಪ್ಪ ಅಂದ್ರೇನು ಅಪ್ಪ ಅಂದ್ರೆ ಎರಡೂ ಒಂದೇ ಅಲ್ವಾ. ಸೊ ತಂದೆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದಾಗ ಯಾರ ಮೇಲೆ ನಂಬಿಕೆ ಇಟ್ಬಿಟ್ಟು ಮಗುನಾಗಿ ಒಂದು ಪುಟ್ಟ ಮಗುನೇ ಬಿಟ್ಟೋಗುವಂಥ ಸ್ಥಿತಿ ಇಲ್ಲ ಅಂದಮೇಲೆ ಹೇಗೆ ಮಕ್ಕಳನ್ನ ನಾವು ರಕ್ಷಣೆ ಮಾಡೋದು? ಸೊ ಮಕ್ಕಳನ್ನ ಹೇಗೆ ಕಾಪಾಡ್ಕೊಳೋದು ಹೆಣ್ಮಕ್ಳನ್ನ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ನಾವು ಕೂಡ ಒಂದು ಹೆಣ್ಣಲ್ವಾ, ಸೊ ಹೆಣ್ಣಾಗಿರುವಂಥವ್ರಿಗೆ ಅದು ಅರ್ಥ ಆಗುತ್ತೆ. ಅವನಿಗೆ ಯಾವ ಮೆಂಟಾಲಿಟಿ ಇತ್ತೋ ಗೊತ್ತಿಲ್ಲ, ಏನು ಅರ್ಥ ಆಗ್ತಾ ಇಲ್ಲ ನಮಗೆ. ಸೊ ಹಂಗಾಗಿ ಸ್ವಲ್ಪ ಆದಷ್ಟು ಮಕ್ಕಳ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ, ಜಾಗ್ರತೆ ವಹಿಸ್ತೀವಿಲ್ಲ ಅಂತ ಹೇಳಲ್ಲ. ಈ ಥರ ಕೇಸಸ್ನ ನೋಡಿದಾಗ, ಈ ಥರ ನ್ಯೂಸ್ನ ನಾವು ಕೇಳಿದಾಗ ತುಂಬಾನೇ ಭಯ ಹುಟ್ಟುತ್ತೆ ನಮಗೆ. ಮನೇಲಿ ಹೆಣ್ಮಕ್ಳು ಇರ್ತಾರಲ್ವ, ಪಾಪುಗಳು ನೋಡಿದ ತಕ್ಷಣ ಹೇಗಪ್ಪ ಈ ರೀತಿ ಅನ್ಸುತ್ತೆ. ಎಷ್ಟೊಂದು ಜನ ಹೆಣ್ಮಕ್ಳನ್ನ ನಾವು ಹೆಣ್ಮಗು ಆಗ್ಬಿಟ್ರೆ ಅವ್ರನ್ನ ಸಾಕೋದಕ್ಕಾಗೋದಿಲ್ಲ, ಈ ಥರ ಎಲ್ಲ ಪ್ರೊಟೆಕ್ಟ್ ಮಾಡೋದಕ್ಕೆ ನಮ್ಮ ಕೈಲಿ ಆಗೋದಿಲ್ಲ ಅನ್ನೋರು ತುಂಬ ಜನ ಅದನ್ನ ಅಬಾರ್ಷನ್ ಮಾಡಿಸ್ಕೊಂಡಿರೋರು ಉಂಟು ಎಷ್ಟೊಂದು ಜನ ಕೇಸಸ್ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು. ಆ ಥರ ಎಲ್ಲ ಮಾಡಿದಾಗ ಈ ಥರ ಒಂದು ಸಿಚುವೇಶನ್ಸ್ನ ನಾವು ಇದು ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ ಕೆಲವೊಂದಷ್ಟು ಜನ. ಹೇಗೆ ಹೋಗ್ತಾ ಇದೆಯಪ್ಪ ನಮ್ಮ ಜನ್ರೇಷನ್ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನಮಗೆ. ನನಗೆ ಮಾತಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ನಿಜವಾಗ್ಲೂ. ಅದು ಕೇಳಿದಾಗಿಂದ ನೈಟ್ ಕೂಡ ನಂಗೆ ನಿದ್ದೆನೇ ಬಂದಿಲ್ಲ ಹೇಳ್ಬೇಕಂದ್ರೆ. ಯಾವಾಗ ಒಂದು 3:30-4 ಗಂಟೆ ಹಂಗೆ ಮಲ್ಕೊಂಡಿರೋದು ನಾನು. ನೈಟೇ ನಂಗೆ ಗೊತ್ತಾಯ್ತು ಈ ಇನ್ಸಿಡೆಂಟು ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ಬೇಕಾದ್ರೆ. ಅದಾದಮೇಲೆ ನಾನು ಇಲ್ಲ ಅದನ್ನ ನಾನು ಹೇಳೋ ಬೇಡ, ನೀ ಹೇಳೋ ಬೇಡ ಅಂತಲೇ ಇದ್ದೆ. ಬಟ್ ಹೇಳಬೇಕು, ಒಂದು ಇನ್ಫಾರ್ಮೇಷನ್ ನಿಮ್ಗೆ ತಲುಪಿಸ್ಬೇಕು ಅಂತಂದು ಹೇಳ್ಬಿಟ್ಟು ನಾನು ಮಾಡಿದ್ದು. ಯಾವುದೋ ಒಂದು ವ್ಯೂಸ್ಗೋಸ್ಕರ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಇವಾಗ ಮಕ್ಕಳನ್ನ ಸೇಫಾಗಿ ಇಟ್ಕೊಳ್ಳಿ. ಯಾರ ಮೇಲೂ ಕೂಡ ನಿಮ್ಮ ಮಕ್ಕಳನ್ನ ನಂಬ್ಕೊಂಡು ಬೇರೆಯವ್ರನ್ನ ನಂಬ್ಕೊಂಡು ಬಿಟ್ಟು ಹೋಗೋದಕ್ಕೆ ಹೋಗಬೇಡಿ. ದಯವಿಟ್ಟು ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು, ನಿಮ್ಮ ಮಕ್ಕಳ ಮೇಲೆ ಕಾಳಜಿ ಇರಲಿ. ಸೊ ಯಾರ ಹತ್ರನೂ ಕೂಡ ಬಿಟ್ಟು ಹೋಗೋದಕ್ಕೆ ಹೋಗಬೇಡಿ ಅಂತ ಹೇಳಿ ಕೇಳ್ಕೊತೀನಿ ಅಷ್ಟೇ. ನನಗೆ ಏನಂತಾನೆ ಅರ್ಥ ಆಗ್ತಿಲ್ಲ. ಸೊ ನಮಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ಆ ಪಾಪು ಇವಾಗ 5 ತಿಂಗಳ ಪಾಪು ICU ಇದೆ. ಗೊತ್ತಿಲ್ಲ ಇನ್ನೂ ಏನಾಗಿದೆ ಮಗುಗೆ ಅಂತ ಹೇಳ್ಬಿಟ್ಟು. ಬಟ್ ರೇಪ್ ಅಟೆಂಪ್ಟ್ ಅಂತೂ ಆಗಿದೆ ಅಂತಂದೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಮಗು ಇವಾಗ ಎಮರ್ಜೆನ್ಸಿ ವಾರ್ಡಲ್ಲಿ ಇರೋದ್ರಿಂದ ಮಗು ಕಂಡೀಷನ್ ಏನು ಏನಂತ ಗೊತ್ತಿಲ್ಲ ಇನ್ನೂ ಕೂಡ. ಸೊ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಅದನ್ನು ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಏನು ಅನಿಸ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮಕ್ಕಳನ್ನ ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಳೋದಂತಾನೆ ಅರ್ಥ ಆಗ್ತಿಲ್ಲ. ನಾವು ಅನ್ಕೋತಾ ಇದ್ವಿ ಸ್ವಲ್ಪ ಮಕ್ಕಳು ಒಂದು 8 ವರ್ಷ ಇಲ್ಲ 7 ವರ್ಷ ಆದಮೇಲೆ ಅವ್ರಿಗೆ ಕರಾಟೆ ಕಲಿಸ್ಬೇಕು, ಅವಾಗ ಅವರು ಅವ್ರ ಮೇಲೆ ಅವರು ಒಂಥರ ಇದ್ರಲ್ಲಿ ಇರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ, ಯಾರೇ ಆ ಥರ ಇದು ಮಾಡೋದಕ್ಕೆ ಹೋದ್ರು ಅವ್ರನ್ನ ಅವರು ರಕ್ಷಣೆ ಮಾಡ್ಕೋತಾರೆ ಅಂತ ಆ ಥಾಟಲ್ಲಿ ನಾವು ಕೂಡ ಇದ್ದಿದ್ದು. ಇವಾಗ ಏನಂದ್ರೆ ಸಣ್ಣ ಪುಟ್ಟ ಮಕ್ಕಳನ್ನ ಹೇಗಪ್ಪ ಕಳ್ಸೋದಲ್ವಾ? ಸೊ ಪುಟ್ಟ ಮಕ್ಕಳನ್ನ ನಾವು ಕರ್ಕೊಂಡು ಹೋಗಿ ಕರಾಟೆ ಕಲಿ, ಅದನ್ ಕಲಿ, ಇದನ್ ಕಲಿ ಅಂದ್ರೆ ಹೆಂಗ್ ಕಲಿತಾವು? ಆ ಮಕ್ಕಳನ್ನ ಸಮೇತಕ್ಕೆ ಬಿಡಲ್ಲ ಅಂದ್ರೆ ನಾವು ಇನ್ನೇನು ಹೆಣ್ಣು ಜೀವನೇ ಒಂಥರ ಇದ ಮಾಡಕತ್ ಬಿಡ್ತಾರಲ್ಲ ಅಂತಂದೆ ಸ್ವಲ್ಪ ಬೇಜಾರು. ಎಲ್ಲಾ ಕಡೆ ಕೂಡ ಕೇಳ್ತಾ ಇದ್ವಿ ಇನ್ಸಿಡೆಂಟ್, ಬಟ್ ಈ ತರ ಇನ್ಸಿಡೆಂಟ್ ಕೇಳಿದ್ದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್. ನಿಜವಾಗ್ಲೂ ಯಾರು ಕೂಡ ಕೇಳಿರಕ್ಕೂ ಇಲ್ಲ ಈ ತರ ಇನ್ಸಿಡೆಂಟ್ನ. ಸೊ ಈ ಸಲ ಈ ತರ ಕೇಳಿದ್ದು ತುಂಬಾನೇ ಪಶ್ಚಾತ್ತಾಪ ನಾ ಕೇಳಿದ್ದೆ ಒಂದು ರೀತಿ ಆಗ್ತಾ ಇದೆ ನನಗೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇನ್ನೂ ಜಾಸ್ತಿ ಏನು ಮಾತಾಡೋಕ್ಕೆ ಹೋಗೋದಿಲ್ಲ. ಆದಷ್ಟು ನಿಮ್ಮ ಮಕ್ಕಳನ್ನ ನೀವು ಸೇಫಾಗಿ ಇಟ್ಕೊಳ್ಳಿ, ಸೇಫಾಗಿ ನೋಡ್ಕೊಳ್ಳಿ, ಯಾರ ಮೇಲೂ ಕೂಡ ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ, ಅಷ್ಟನ್ನು ಮಾತ್ರ ಹೇಳ್ತೀನಿ. ಬಾಯ್.